ನಮ್ಮ ಸಂಸಾರ ಆನಂದ ಸಾಗರ.
ಆನಂದ ಸಾಗರ.
ಆ ನಮ್ಮ ಅಕ್ಕ ಬಂದ್ಲು. ನಾವು ನಿಮ್ಮ ಅಭಿಮಾನಿ ಸರ್.
ನಾವು ನಿಮ್ ದೊಡ್ಡ ಅಭಿಮಾನಿ ಸಾರ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ.
Welcome and welcome back to our YouTube channel. Ready ಆಗಿದ್ರಕ್ಕ ಅವ್ರು? ಲಾಸ್ಟ್ ಮೂಮೆಂಟ್ ಅಲ್ಲಿ ನೀವು ಬರೋಕ್ಕಿಂತ ಮುಂಚೆ ವಾಶ್ ಇದಕ್ಕೆ ಹೋಗಿದ್ದೆ.
ಸುಮ್ಮನೆ ನಯನ, ನೀವು ಇಳ್ದಿದ್ದ ಟೈಮೇ ಗೊತ್ತಾಗುತ್ತೆ.
ಅಯ್ಯೋ ಪ್ರಾಮಿಸ್ಗೂ, ಅಯ್ಯೋ ನಂಬ್ತಾನೆ ಇಲ್ಲಲ್ಲಮ್ಮ, ಅಯ್ಯೋ ನಂಬ್ತಾನೆ ಇಲ್ಲಲ್ಲಮ್ಮ, ಅಯ್ಯೋ ನಂಬ್ತಾನೆ ಇಲ್ಲಲ್ಲಮ್ಮ.
ಬಿಡು, ನಾವು ನಂಬಿಸೋ ಅಗತ್ಯ ಇಲ್ಲ ನಯನ, ನಾವ್ಯಾಕೆ ನಂಬಿಸ್ಬೇಕು ಅಲ್ವಾ?
ಸರಿ, ಹೊಟ್ಟೆ ಹಸಿತಿದೆ, ಬಾಮ ಬೇಗ.
ಹೊಟ್ಟೆ ತಾಳ ಆಗ್ತಿದೆ ಅಂತೆ ನಮ್ಮ ಧರ್ಮಪತ್ನಿಗೆ.
ಮಾ ಇನ್ನೊಂಚೂರು ಹಾಕೋ ತುಪ್ಪ,
ಸಾಕು ಬಿಡು ನೇನ, ತಿನ್ನು. ಇದು ಹೆಂಗೆ ಏನಕ್ಕೆ ಹಿಂಗೋ ನೋಡಿ, ಸಮೋಸ, ದೊಡ್ಡ ಸಮೋಸ.
ಒಂದೇ ಬೈಟ.
ಸ್ನೇಹಿತರೆ, ಈಗ ನಾವು ಊಟ ಮಾಡಿಕೊಂಡು ಈಗ ಹತ್ತು ಗಂಟೆ ಆಗಿದೆ. ಬಂದ್ಲು ನೋಡಿ, ಬಂದಳು ಬಂದಳು ನಾಯನ ನಾಯನ ನಾಯನ.
ದರ್ಶನ ಇದೆಯಾ?
ಅಲ್ಲಿ ನೋಡಿ ನಮ್ಮ ಭಾವದೊಂದು ಹೀರೋ ಎಂಟ್ರಿ,
ಯಾವಾಗ್ಲೂ ಸುನಿ ಅಣ್ಣನ ಹೀರೋ ಎಂಟ್ರಿನೇ ತಗೋ,
ಸುನಿದು ಹೀರೋ ಎಂಟ್ರಿ, ಅವ್ರ ಮಗನೊಂದು ಹೀರೋ ಎಂಟ್ರಿ.
ಅವ್ರ ಮಗಂದು ಸೇರಿ ಹೇಳಿ ಇವಾಗ.
ಡ್ಯಾನ್ಸು ರೆಡಿ ವಾ.
ಹ್ಮ್
ಏ ತಡಿ ಹೋ, ಇದೇನು ಒಳ್ಳೆ ಎಡಿಕಾಯಿ ಆಡ್ದಂಗೆ ಆಡ್ತಾ ಇದೆಯಾ?
ಇಲ್ಲ, ಅವ್ನು ನಿನ್ನೆ ಹೇಳ್ತಿದ್ನಲ್ಲ ಬಿಡು ಮಾಮ ಅಂತ, ಇವಾಗ ಸುನಿ ಅಣ್ಣನ ಮುಂದೆ ಹೇಳ್ತಾನೆ ಇಲ್ಲ.
Ready
ಸುನಿ ಇರೋದಕ್ಕೆ ಅವ್ನ್ ಸುನಿ ಇದ್ರೆ ಭಾರಿ ಆಡ್ತಾನ ಅವನು.
ಹಾ,
ready one two three. ಏ ಏ ಡಿಂಕಡಕ ಏ ಡಿಂಕಡಕ ಡಿಂಕಡಕ ಏ ಡಿಂಕಡಕ ಡಿಂಕಡಕ. ಹಾಂ ಬನ್ನಿ ಹೋಗೋಣ,
ನಾನು ಆ ಕಡೆ ಹೋಗ್ತೀನಿ ಆದಿತ್ಯ, ನೀನ್ ಈ ಕಡೆ ಕುತ್ಕೋ ಆದಿತ್ಯ ಪ್ಲೀಸ್. ನಾನು ಅವಾಗ ಶಿಫ್ಟ್ ಮಾಡಿಸ್ತೀನಿ ಮತ್ತೆ. ನಾನು ಆಗ್ಲಿ ಬೆಳಗ್ಗೆಯಿಂದ ಬಿಸಿಲಲ್ಲಿ ಬಂದಿದ್ದೀನಿ.
ಬನ್ನಿ ಹೋಗೋಣ. ನೀವೆಲ್ಲನ ಕಿತ್ತಾಡ್ಕೊಳ್ಳಿ, ನಾನು ಮಧ್ಯದಲ್ಲಿ ಕುತ್ಕೋತೀನಿ.
ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಆಗ್ಲೇ ಒಂದ್ ಕುಡ್ದೆ, ಮತ್ತೆ ಇವಾಗ ನಮ್ಮ ಹಸ್ಬೆಂಡ್ಗೊಂದು ನನ್ಗೊಂದು.
ನಯನ
ಮೈಕು ಕರೆಕ್ಟಾಗಿ ಇದಾಗಿ ಕನೆಕ್ಟ್ ಆಗಿಲ್ಲ ಅದು.
ಯಾಕೆ? ಹೌದಾ?
ಹಾ
ಹೋಗ್ಲಿ ಬಿಡು ಪರವಾಗಿಲ್ಲ. ಹಾಸನದಲ್ಲಿ ಕಬ್ಬಿನ ಜ್ಯೂಸ್ ತುಂಬಾ ಟೇಸ್ಟಿ ಆಗಿದೆ.
ನಿದ್ದೆ ಬರ್ತಿದ್ಯಾ ಸುನಿ?
ಹಿಂದೆ ಹಿಂದೆ ಹೋಯ್ತಾ ಇದೆ ಗಾಡಿ.
ಯಾಕೆ ಸುನಿ ಬ್ರೇಕ್ ಇತ್ತು?
ನಾನೇ ನಾನೇ ನಾನೇ.
ನಾವು ಬಂದಿರೋದು ನೋಡಿ ಸಕಲೇಶ್ಪುರಕ್ಕೆ ಬಂದಿದ್ದೀವಿ ಇವತ್ತು. ಏನು ಅಂತಂದರೆ ಸಿಟಿಲಿ ಇದ್ದು ಇದ್ದು ಬೇಜಾರಾಗಿ
ತುಂಬಾ ದಿನ ಆದ್ಮೇಲೆ ಆಚೆ ಬಂದಿರ್ಲಿಲ್ಲ, ಸೊ
ತುಂಬ ದಿನ ಆದಮೇಲೆ ಆಚೆ ಬರ್ತಾ ಇದ್ವಿ, ಬಟ್ ಸಿಟಿ ಒಳಗೆ ಹೊರಗಡೆ ಓಡಾಡ್ತಿದ್ವಿ.
ಅದೇ
ಹಾಂ ನೋಡಿ ಇಲ್ಲಿ ನೋಡಿ, ಇಲ್ಲಿ ವ್ಲಾಗರ್ ನೋಡಿ, ಇಲ್ಲಿ ನೋಡಿ ವ್ಲಾಗರು, ಇಲ್ಲಿ ನೋಡಿ ಸ್ನ್ಯಾಪ್ಚಾಟು, ಇಲ್ಲಿ ವ್ಲಾಗರು ಕ್ರಿಸಂತು.
ಹೊಸ ಲಾಗರ್
ಯಾಕಪ್ಪ ಅಲ್ಲಿ ನಿಂತಿದ್ಯಾ? ಸರ್ ಇದೇನು ಫುಲ್ಲು ಇದ್ರಲ್ಲಿ ಕಟ್ಟಿರೋದಾ ಹೇಗೆ ಇದು?
ಕಲ್ಲು
ಇಲ್ಲಿ ಸಿಮೆಂಟ್ ಆ ಥರ ಏನೋ ಇದಿಲ್ವಾ? ಸಿಮೆಂಟ್ ಹಾಕಿದ್ದಾರೆ.
ಸ್ವಲ್ಪ ಸಿಮೆಂಟ್
ಓ ಟೂ ತರ್ಟಿ ಏ ಟೂ ತರ್ಟಿನಾ? ನಂದು ಸ್ಲೋ ಇದೆಯಾ ಏನು?
ಏಟು ಇಲ್ಲಿ ನೋಡಿ, ನೀನು ಹೇಳಿದ್ನೇ ಅಶ್ವಿನಿ ಅಕ್ಕ ಅಂದ್ರು.
ಏನು ಸೋಫಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಸೋಫಾ.
ಸೋ ಸೋಫಾ
ಕಂಫರ್ಟ್ ಇದೆ.
ಟೂ ತ್ರೀ ಸ್ಟಾ
ಎಲ್ಲಿ ಮೊಬೈಲ್ ಇದೆ?
ನಾನು ನಿಂಗೆ ಕಳ್ಸಿದ್ದೆ ತಾನೇ ನಾಗೇಂದ್ರ?
ಹಾಂ
ಸುಸ್ತಾಗ್ತಿದೆ. ಹಾಂ,
ಬ್ಯಾಗ್ ಫುಲ್ಲು ಕಂಬಳಿ ಹುಳ ಹತ್ಕೊಂಡ್ಬಿಡುತ್ತೆ, ಅವಾಗ ಏನ್ ಮಾಡ್ತೀಯಾ?
ಹುಷಾರು.
ಅಯ್ಯೋ,
ಅಲ್ಲಿ ನೋಡ ಅಶ್ವಿನಿ,
welcome drink ಬಂತು.
ಅಶ್ವಿನಿ ಕಂಬಳಿ ಹುಳ.
ಅಮ್ಮ,
Thank you.
ಹ. ಅಯ್ಯೋ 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 ಅಯ್ಯೋ, thank you.
ನೀವು ಕುಡಿದ್ರ ಸರ್?
ಕುಡ್ದಾಯ್ತು.
ಮುಂಚೆ ಪಾಯಿಂಟ್ ಫೈವ್ ಎಕ್ಸ್ ಅಲ್ಲಿ ತಡಿ, ಲೈಟ್ ಗೀಟ್ ಆನ್ ಮಾಡಲಿ. ಸೈಡ್ ಅಶ್ವಿನಿ. ವಾವ್, ಹಲೋ, ನಾವು ನಿಮ್ಮ ಅಭಿಮಾನಿ ಸರ್.
ನಾವು ನಿಮ್ ದೊಡ್ಡ ಅಭಿಮಾನಿ ಸಾರ್.
ವಾವ್, ಇಲ್ಲೂ ಚೆನ್ನಾಗಿದೆ.
ಚೆನ್ನಾಗಿದೆಯಮ್ಮ? ನಾ ಬರ್ತೀನಿ.
ಬಾ ಇಲ್ಲಿ ಬೇಗ, ಆ ಕೈ ಕೊಡು.
ಸಾರಿ. ಹೋ, ಚೆನ್ನಾಗಿದೆಮ್ಮ,
ವಾವ್, ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಅಂದ್ರೆ ಒಂಥರ ಡುಪ್ಲೆಕ್ಸ್ ಅಲ್ವಾ, ಲುಕ್ ಚೆನ್ನಾಗಿದೆ. ಓಪನ್ ಮಾಡು.
ಬಾ. ವಾವ್, ಪ್ಲೇಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ
ಇಲ್ಲಿ ನೋಡಿ ಪೂಲು, ಸಖತ್ತಾಗಿದೆ ಪೂಲು, ಚೆನ್ನಾಗಿದೆ. ಅದು ವಾಟರ್ ಕಂಟಿನ್ಯೂಸ್ ಬರ್ತಾ ಇರ್ತಾನೆ ಏನಾ.
ಹಾಂ,
I think ಅವ್ರು ಹೇಳಿದ್ರು ಅದ್ರಲ್ಲಿ ಏನು ಜಾಸ್ತಿ ಕೆಮಿಕಲ್ಸ್ ಏನು ಹಾಕಿಲ್ಲ ಅಂತ ಹೇಳಿದ್ರು.
ಅಂಡ್ ಜಾಸ್ತಿ ಇದಿಲ್ವಾ ಅದು? ನಾನು ಆಡ್ತೀನಿ, ನಾನು ಆಡ್ತೀನಿ.
ಏನು? ಹಾಂ ಹಾಂ ಆಡು.
Thank thanks for ಕರ್ಕೊಂಬಂದಿದ್ದಕ್ಕೆ.
ಏ Thanks for ಕರ್ಕೊಂಬಂದಿದ್ದಕ್ಕೆ, thanks for ಕರ್ಕೊಂಬಂದಿದ್ದಕ್ಕೆ. ಏ ಪಾಪು, ಇಲ್ಲ ನೋಡು ಪಾಪು, ಪಾಪು. ಅಕ್ಕ, ನಮ್ಮ ಅಕ್ಕ ಬ್ಲಾಗರ್ ಆಗಿದ್ದೇ ತಡ, ನಮ್ಗೆ ಟೈಮೇ ಕೊಡ್ತಾ ಇಲ್ಲ ನಮ್ಮ ಅಕ್ಕ.
ತಡ ಏನಾದ್ರು ಮಾತಾಡಿ ಅಕ್ಕ.
ಏ ಒಂದ್ ನಿಮಿಷ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು ಅಶ್ವಿನಿ, ನೀನು ಅಲ್ಲಿಂದ ಬಾ, ಹಿಂಗೆ ಇಟ್ಕೋ, ಹಿಂಗೆ ಇಟ್ಕೋ, ಈ ಕಡೆ ಬಾ ಸುನಿ, ಒಂದ್ ನಿಮಿಷ. ಹ್ಞೂ ಹಾಂ ಬಾ ಅಶ್ವಿನಿ. ಆ ನಮ್ಮ ಅಕ್ಕ ಬಂದ್ಲು.
ಅಕ್ಕ ಬಂದು ಅಕ್ಕ
ಅದೊಂದು ಮೀಮ್ ಇದೆ ಸುನಿ. ಆ ನಮ್ಮ ಅಕ್ಕ ಬಂದ್ಲು.
ಲಾಗಲ್ಲಿ ಆಕ್ಟಿವೇ ಇರಲ್ಲ.
ಆದಿತ್ಯ ಹೆಂಗೆ, ಚೆನ್ನಾಗಿದ್ಯಾ? ಹಾ ಸಖತ್ತಾಗಿದ್ಯಾ?
ಒಳ್ಳೆ ಚೆನ್ನಾಗಿದೆ ಅಲ್ಲ ನೋಡಕ್ಕೆ?
ಹೌದಾ?
ಎಲ್ಲಿ ಹೆಂಗ್ ಬರ್ತಿದೆ ತೋರಿಸಿ.
ಇಲ್ಲಿ ನೋಡ್ ಬನ್ರಿ ಒಂದ್ ನಿಮಿಷ.
ಹಾ, ಲೋ ಏನ್ ಮಾಡ್ಲು, ಇಷ್ಟಿದ್ದೆ ಮಾಡ್ತಾ ಇದ್ದಾನೆ.
ಹೇ ಪಬ್ಬು
ಏ ಪಾಪ ಮಲಗ್ಬಿಟ್ಟಿದ್ದಾನೆ. ಏ ಕಣ್ಣು ಮುಚ್ಚಿದಾನೆ ಅವ್ನು, ಮಲಗಿದಾನೆ. ಬನ್ರಿ ಹೋಗೋಣ ಹೋಗೋಣ ಬನ್ರಿ.
ಅಣ್ಣ, ಏನ್ ನಾಟಕ ಮಾಡ್ತಾ ಇದೀಯ ಅಣ್ಣ? ನಮ್ಮ ಸಂಸಾರ ಆನಂದ ಸಾಗರ, ಹೊಟ್ಟೆ ಶೀತೈತೆ, ಬನ್ನಿ ಹೋಗೋಣ.
ಆನಂದ ಸಾಗರ ಬೇಗ ಊಟ
ಇದೆಲ್ಲ ಅಪ್ಲೋಡ್ ಮಾಡ್ತೀಯ Nagendra?
ಹ್ಞೂ, ಇಲ್ಲಿಂದ ನೋಡು ಎಷ್ಟು ಚೆನ್ನಾಗಿದೆ ವ್ಯೂ.
ಅಯ್ಯಯ್ಯೋ.
ಈ ಕಡೆಯಿಂದ ನೋಡು ಸುನಿ, ಇಲ್ಲಿಂದ ಸಕ್ಕತ್ತಾಗಿದೆ. ಯೋಚನೆಗಳನ್ನ ಬಿಟ್ಟು ಈ ಒಂದು ಪರಿಸರದಲ್ಲಿ ನೀನು ಎಂಜಾಯ್ ಮಾಡಲಿ ಅಂತ ಕರ್ಕೊಂಬಂದಿರೋದು.
ಎಂಜಾಯ್ ಮಾಡ್ಬೇಕು. ಇದಾವೆ
ಎಷ್ಟಿದೆ ಸರ್ ಅಕ್ಕಿ ರೊಟ್ಟಿ? ಒಂದೇ ಇದೆಯಾ?
ಇಲ್ಲಿ, ಇಲ್ಲೊಂದಿದೆ ಬೇಕಾದ್ರೆ ಇಲ್ಲಿ ಕೊಡ್ತೀನಿ, ಬೇಕಾದ್ರೆ ತರ್ತಾರೆ.
ಕೊಳ್ಳಿ ಆಮೇಲೆ.
ಲೋಗ್ ಮಾಡೋಣ.
ಹಾಂ,
ಏನಪ್ಪ
ಹ್ಮ್ ಇದು ಉಪ್ಪಿಲ್ಲ.
ಹೊಟ್ಟೆ ತುಂಬಿಸ್ಕೊಳ್ಳಿ ಆಮೇಲೆ.
ಲೋಗ್ ಮಾಡೋಣ.
ಹಾಂ,
ಏನಪ್ಪ?
ಆಮೇಲೆ ಅನ್ನ ತಿನ್ಬಿಟ್ಟು ಹೋಗಪ್ಪ.
ಹ್ಮ್
ಹೊಟ್ಟೆ ತುಂಬಿತು. ಈಗ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಪೂಲಲ್ಲಿ ದುಮ್ಕೋದು. ಔಟು. ಹಾಂ, ಹಂಗೆ.
ಸಿಕ್ಸ್ ತಿಂಗಿಲ್ಲ. ನಮ್ಮ ಹಸ್ಬೆಂಡ್ ವಿನ್ ಆಗಿದ್ದು ಎಷ್ಟು ಖುಷಿ ಪಡ್ತಿದೆ.
ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ಆದಿತ್ಯ ಬಾ ತಗೋ. ಆದಿತ್ಯ
ಮಗನೇ ಸ್ವೀಟು.
ಭಯ.
ಪೈಸಾ ಏನೇನಾ ನಿನ್ ಫೇವ್ರೇಟ್ ಸಿಕ್ಬಿಡ್ತು ಪೈಸಾ? ಹಾ, ಚೆಸ್. ಅವ್ರೇ
ಏ ನಮ್ ಸುನಿ ಅಣ್ಣ ಗೆದ್ರು. ಓಡ ಓಡ. ಇಲ್ಲಿ ನೋಡಿ, ಇವ್ರು ಬಂದು ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಬೇಕು, ನಾವಿಲ್ಲಿ ಕುತ್ಕೊಂಡು ಸುಮ್ನೆ ಇವ್ರನ್ನ ಕಾಯ್ತಾ ಇರೋದು ಕೆಲ್ಸ. ಯಪ್ಪ
ಮೂಡು.
ಬೇಡ.
ಹೋಟ್ಲಲ್ಲಿ ಚಿಲ್ ವಾಟರ್ ಬೇಕಂತಾರಲ್ಲ, ಚಿಲ್ ವಾಟರ್ ತರ ಇದೆ. ಸೂಪರ್ ಚಿಟ್ಟಿ, ಸೂಪರ್ ಚಿಟ್ಟಿ. ಅಣ್ಣ ಅಣ್ಣ ಆಡ್ತಿಲ್ಲ ಅಲ್ಲಿ, ಅಣ್ಣ ಆಡ್ತಾ.
ಅಣ್ಣಂಗ ಅಣ್ಣಂಗೆ ಹೆಚ್ಚೆ
ಏ ಸಾಕು, ನೀರ್ ಹಾಕ್ಬಾರ್ದಂಗೆ. ಏ ನೀವಿಬ್ರು ಒಂದೇ ಹೈಟ್ ಇದ್ದೀರಾ ಅನ್ಸುತ್ತಲ್ಲ?
ಮಾಡ್ಬೇಕು. ಏಯ್ ನಾನ್ ಸ್ವಲ್ಪ ಇಟ್ಟಿದ್ದೀನಿ ಮಾ.
ಆ
ಇಲ್ಲ, ಸೇಮ್ ಹೈಟ್ ಇದ್ದೀರಾ.
ಕುಳ್ಳಿ ನಯನ,
ಇಲ್ಲ ವಿಡಿಯೋ ಮಾಡು.
ಕಾಲ್ ಕ್ಲೋಸ್ ಮಾಡಿ.
ಕುಳ್ಳಿ ನಯನ,
ಹಾ,
ನಯನ ಕುಳ್ಳಿ. ಇರೋ ನಿಮಿಷ.
ಕಾಫಿ ಬೀಜನ ಇದು?
ಹೌದು.
ಇಲ್ಲಿ ಅಲ್ಲಿ ಇದೆ ನೋಡು, ಅಲ್ಲಿ ಒಣಗಿರೋದಿದೆ.
ಅಯ್ಯೋ ಅಮ್ಮ, ಬರೀ ಭಯ ಪಡಿಸ್ತೀಮ್ಮ.
ಅವನೇ ಕಿರಿಸ್ತಾ ಇಲ್ಲ ನಯನ.
ಓ ಬಾ ನೋಡಿ ಹಿಂದೆ.
ಅಲ್ಲ ನಯನ, ನಾನೇ ಕೂತಿದ್ನಲ್ಲ.
ಜಾಲಿ ಜಾಲಿ ಬಿದ್ರೆ ಎಲ್ಲ ಖಾಲಿ. ಅಮ್ಮ ಅಮ್ಮ ಇನ್ನ ಮುಚ್ಕೋಬೇಕು.
ಇವಾಗ ಮಾಡು.
ಹಾ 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 ಹತ್ತು ಮಾಡ್ಬೇಕು.
ರೆಡಿನಾ? ಇಲ್ಲಿದೆ. ಹಾ
ಎರಡು ಮೂರು ನಾಲ್ಕು.
ಹತ್ತು ಕರೆ. ಓ ಏನ್ ಟಚ್ ಆಗ್ತಾರೆ ಮಾಡು ಸುನಿ. ಏನಿರ್ಬೋದು?
ಬೋಂಡಾ ಬಜ್ಜಿ.
ನನಗನ್ಸ್ದಂಗೆ ಅದೇ ಇರುತ್ತೆ. ಓ ಬಿಸಿ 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 ಬಜ್ಜಿ.
ಯೇ
ಪ್ಲೇಟೇ ತಂದಿಲ್ಲ ಇವ್ರು ಇನ್ನ.
ಪ್ಲೇಟ್ ಬರ್ತಿದ. ಅಶ್ವಿನಕ್ಕ ಬನ್ನಿ. ಅಯ್ಯೋ ನಾನ್ ಚೇರ್ ಎತ್ಕೊಟ್ಟೆ ಎಲ್ಲ. This is my coffee. ನನ್ ಪ್ಯಾಂಟ್ ಫುಲ್ ಒದ್ದೆ ಆಗಿದೆ, ಅದಕ್ಕೋಸ್ಕರ ಹಿಂಗ್ ಕೂತಿದ್ದೀನಿ.
ಅಲ್ಲ, ನಿನ್ ಪ್ಯಾಂಟು ಒದ್ದೆ ಆಗೋದನ್ನೆಲ್ಲ ನಾನು ತೋರಿಸ್ಬೇಕಾ ಬ್ಲಾಗಲ್ಲಿ?
ಅಲ್ಲಮ್ಮ, ಇಲ್ಲಿ ನೋಡಿ, ಇಲ್ಲಿ ಹಿಂಗ್. ಇಲ್ಲಾಂದ್ರೆ ನಾನು ಹಿಂಗ್ ಕೂರ್ತಿದ್ದೆ ನಿನ್ ಪಕ್ಕದಲ್ಲಿ.
ನನ್ನ ಪ್ಯಾಂಟು ಒದ್ದೆ ಆಗಿದೆ,
ಕಾಣಿಸ್ತಾ ಇಲ್ಲ?
ಕಾಣಿಸ್ತಾ ಇಲ್ಲ. ಹಿಂಗೆ ಇಟ್ಕೋಬೇಕು, ಸಾರಿ.
ನಮ್ ಸುನೀಲ್ ನಗುಕಿನ್ನ ಕ್ಯಾಪ್ಚರ್ ಮಾಡು.
ನಮ್ಮ ಭಾವ ನಗೋದು.
ತಿಗ್ನೆ ತಿಗ್ನೆ ಅಂತ ಇಟ್ಟರೆ ಅದು ಬಿದ್ಬಿಡುತ್ತೆ. ಬಿದ್ಬಿಡುತ್ತೆ ಅಂದ್ರೆ ಬರುತ್ತೆ ಬೇಗ. ಅಯ್ಯೋ ಬೇಡ ಬೇಡ, ಹೋಗಲ್ಲ ಆಮೇಲೆ ಅದು ಬಿದ್ರೆ.
ಯೇ!
ನಿಂಗಪ್ಪ ಹತ್ರ ಹೋಗು, ತಗೋ ಇದು ಎತ್ಕೊಂಡು ಹೋಗು.
ಹ್ಮ್.
ಇದು.